वदनं मधुरं नयनं मधुरं हसितं मधुरं हृदयं मधुरं गमनं मधुरं मधुरं नयनं मधुरं हसितं मधुरं हृदयं मधुरं गमनं मधुरं मधुरं वदनं मधुरं नयनं।
ನಾನು ಸಂಪೂರ್ಣ ಸಹಕಾರ ಕೊಡ್ತೇನೆ ನಿಮ್ಗೆ. ಹಣಕಾಸಿನ ಅವಶ್ಯಕತೆ ಬೇಕಾದ್ರೆ ಅದಕ್ಕೂ ಕೂಡ ನಾನಿಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಈ ಜನಗಳಿಗೆ ಬಾಕಿ ಇರ್ತಕ್ಕಂಥ ಕೆಲಸವನ್ನ ನೀವು ಪೂರೈಸಲೇಬೇಕು ಅಂತ ಒಂದೇ ಮಾತಿನಲ್ಲಿ ನಮಗೆ ಅವರು ಸೂಚನೆಯನ್ನ ಕೊಟ್ಟು ಅದಕ್ಕೆ ಎಲ್ಲಾ ಬೆಂಬಲವನ್ನು 1227 ಪರವಾನಿಗೆ ಭೂಮಾಪಕರು, ಲೈಸೆನ್ಸ್ ಸರ್ವೇರ್ಸ್ 1227 ಜನಕ್ಕೆ ನಾವು ಅಪಾಯಿಂಟ್ಮೆಂಟ್ ಅನ್ನ ಕೊಟ್ಟಿದ್ದೇವೆ. ಒಂದೇ ಲಂಚಕ್ಕೆ ಅವಕಾಶ ಇಲ್ಲದ ಹಾಗೆ 750 ಜನ ಗವರ್ಮೆಂಟ್ ಸರ್ವೇಯರ್ಸ್ ಅನ್ನ ಇನ್ನ 3 ತಿಂಗಳ ಅವಧಿ ಒಳಗಡೆ ಅಪಾಯಿಂಟ್ಮೆಂಟ್ ಮಾಡ್ತೇವೆ. ಮೇ 10, 11ಕ್ಕೆ ಎಕ್ಸಾಮ್ ನಿಗದಿಯಾಗಿದೆ. ಮಾನವ ಸಿಬ್ಬಂದಿಯನ್ನ ನೇಮಕ ಮಾಡಿಕೊಡ್ಲಿಕ್ಕೆ ನಮ್ಮ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ನಮ್ಗೆ ಎಲ್ಲಾ ರೀತಿಯಲ್ಲೂ ಕೂಡ ಸಹಕಾರವನ್ನ ಕೊಟ್ಟಿದ್ದಾರೆ. ವಿಚಾರ ಮಾಡಿ ತತ್ಕ್ಷಣ ತೀರ್ಮಾನ ಮಾಡಿ ಹೊಸ ತಂತ್ರಜ್ಞಾನ ಆಧಾರಿತವಾದಂತ ರೋವರ್ ಬೇಸ್ಡ್ ಸರ್ವೆ ಮಾಡುವುದಕ್ಕೆ ಬೇಕಾದಂತ ರೋವರ್ ಸೆಟ್ಗಳನ್ನ ಖರೀದಿ ಮಾಡಬೇಕು ಅಂತ 5,000 ರೋವರ್ಗಳನ್ನ ಖರೀದಿ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ನಮ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಸ್ಟಾರ್ಟ್ ಇಂದ ಎಂಡ್ವರೆಗೆ ಎಲ್ಲಾ ಪ್ರಕ್ರಿಯೆಯಲ್ಲೂ ಕೂಡ ಗಣಕೀಕರಣ, ಕಂಪ್ಯೂಟರೈಸೇಷನ್ ಮಾಡುವಂತ ವರ್ಷ ಅಂತೇಳಿ ನಾನು ಇವತ್ತು ಚಾಲೆಂಜ್ ಅನ್ನ ತಗೊಂಡ್ಕೊಂಡಿದ್ದೇನೆ. ಆರಂಭದಿಂದ ಅಂತ್ಯದವರೆಗೆ ಇಲಾಖೆಯಲ್ಲಿ ಸಂಪೂರ್ಣ ಗಣಕೀಕರಣವನ್ನ ಈ ವರ್ಷದಲ್ಲಿ ಮಾಡಬೇಕು ಅಂತ ಅವರಿಗೆ ನಾನು ಹೇಳಿದ್ದೇನೆ. 6 ತಿಂಗಳಲ್ಲೇ ಈ ಕೆಲಸವನ್ನ ಮಾಡ್ತೇನೆ ಅನ್ನುವಂತ ಭರವಸೆಯನ್ನ ಆಯುಕ್ತರು, ಸರ್ವೆ ಆಯುಕ್ತರು ನಮಗೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ನಿರ್ದೇಶನ ಏನಿದೆ, ಜನಗಳ ಆಶಯ ಏನಿದೆ, ಅದರ ದಿಕ್ಕಿನಲ್ಲಿ ನಾವು ಹೆಜ್ಜೆಯನ್ನ ಇಡ್ತಾ ಇದ್ದೇವೆ. 18,752 ಗ್ರಾಮಗಳಲ್ಲಿ ಡ್ರೋನ್ ಅನ್ನ ಮಾಡಿಸಿ ಅದರಲ್ಲಿ ಸ್ವಾಮಿತ್ವ ಕಾರ್ಡ್ಗಳನ್ನ 3,947 ಗ್ರಾಮಗಳಲ್ಲಿ 10,11,000 ಮನೆಗಳಿಗೆ ಅವರ ಮಾಲೀಕತ್ವದ ಕಾರ್ಡ್ಗಳನ್ನ ಅವರ ಮಾಲೀಕರ ಕೈಗೆ ಕೊಡುವಂತ ಕೆಲಸವನ್ನ ಮಾಡಿದ್ದೇವೆ. ಅವರಿಗೆ ಶಾಶ್ವತ ದಾಖಲೆಯನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಹಾಗೆ ಕೊನೆಯದಾಗಿ ನಾನು ಹೇಳೋದಾದ್ರೆ, ಏನು ಆಧುನೀಕರಣ, ನಾನು ಆಗ್ಲೇ ಆರಂಭದಲ್ಲೇ ಹೇಳಿದ್ದೇನೆ, ಈ ವರ್ಷ ನಮಗೆ ಡಿಜಿಟಲೀಕರಣ ವರ್ಷ.
ಎಂಡ್ ಟು ಎಂಡ್ ಡಿಜಿಟಲೈಸ್ ಮಾಡಿ ಎಲ್ಲರಿಗೂ ರೋವರ್ಸ್ ಅನ್ನ ಕೊಟ್ಟು ಕಂಪ್ಯೂಟರೈಸ್ ಮಾಡಿ ನೀವು ಟಿಪ್ಪಣಿ ಆಗಲಿ ಆಕಾರ ಬಂದಾಗ್ಲಿ ಪ್ರತಿಯೊಂದು ಕೂಡ ಪಾರದರ್ಶಕವಾಗಿ ಆಗುವಂತ ಕೆಲಸಕ್ಕೆ ನಮ್ಮ ಇಲಾಖೆ ಆರಂಭ ಮಾಡಿದ್ದೇವೆ. ಈ ವರ್ಷದಲ್ಲಿ ಆ ಯೋಜನೆಯನ್ನ ನಾವು ಮುಗಿಸ್ತೇವೆ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ನಮ್ಮ ಸರ್ವೆ ಇಲಾಖೆಯ ಆಯುಕ್ತಾಲಯ, ಆಯುಕ್ತರ ಕಚೇರಿ ಅಲ್ಲ ಅದು ಆಯುಕ್ತಾಲಯ ಅಂದ್ರೆ ಸರ್ವೆ ಇಲಾಖೆಗೆ ಹೆಡ್ ಆಫೀಸು ನಮ್ಮ KR ಸರ್ಕಲ್ನಲ್ಲಿ ಇದೆ. 1902ನೇ ಇಸ್ವಿಯಲ್ಲಿ ವರ್ಷ ಹತ್ತಾರು ವರ್ಷಗಳಿಂದ ಅವ್ರ ಸಮಸ್ಯೆಗಳು ವಿಲೆ ಆಗದೆ ಉಳಿದಿದ್ದಾವೆ. ಅಂತದನ್ನ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕೆಲಸ. ಮುಖ್ಯಮಂತ್ರಿಗಳು ಇಲಾಖೆ ಜವಾಬ್ದಾರಿ ಕೊಟ್ಟಾಗ್ಲೇ ನನ್ಗೆ ಹೇಳಿದ್ರು, ನೋಡಪ್ಪ ಅಲ್ಲಿ ಪ್ರಾಬ್ಲಮ್ಸ್ ಜಾಸ್ತಿ ಇದೆ, ಅದೇನ್ ಮಾಡ್ತೀಯ ಗೊತ್ತಿಲ್ಲ, ಜನಗಳ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತ ಹೇಳಿ ಈ ಇಲಾಖೆ ಜವಾಬ್ದಾರಿ ನನಗೆ ಕೊಟ್ಟಿರೋದು ಒಂದು ಬಹಳ ಒಂದು ನಂಬಿಕೆ ನನ್ನ ಮೇಲೆ ಇಟ್ಟು ಇಲಾಖೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಹಾಗೂ ಬಹಳ ಮಹತ್ವವಾದಂತಹ ಜವಾಬ್ದಾರಿಯನ್ನು ಕೂಡ ನನ್ನ ಹೆಗಲ ಮೇಲೆ ಇರಿಸಿದ್ದಾರೆ. ಅವರ ನಿರ್ದೇಶನದಲ್ಲಿ, ಅವರ ಸಂಪೂರ್ಣ ಸಹಕಾರದಿಂದ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಾಗಲಿ ಹಾಗೂ ನಮ್ಮ ಕಮಿಷನರ್ ಆಗಲಿ, ನಮ್ಮ entire revenue commissioner, survey commissioner, regional commissioners ಆಗಲಿ, DCಗಳಾಗಲಿ, DDLR, ADLR, surveyors, ನಿಮ್ಮೆಲ್ಲರ ಸಹಕಾರದಿಂದ ಖಂಡಿತ ನಮ್ಮ ಇಲಾಖೆ ಪರಿವರ್ತನೆಯ ಹಾದಿಯಲ್ಲಿ ಸಾಗಿದೆ ಅಂತ ಧೈರ್ಯವಾಗಿ ನಾನು ಹೇಳಲಿಕ್ಕೆ.
ಮಾಡ್ತಾ ಇದೆ. ಈ ಅಂಗವಾಗಿ ಇಡೀ ರಾಜ್ಯಕ್ಕೆ, ವಿಶೇಷವಾಗಿ ನಮ್ಮ ರೈತರಿಗೆ ಮತ್ತು ಎಲ್ಲರೂ ಕೂಡ ಪೋಡಿ ಇಲ್ಲದೆ ಸಮಸ್ಯೆಯನ್ನ ಅನುಭವಿಸ್ತಾ ಇರೋಂಥ ಎಲ್ಲ ಕುಟುಂಬದವ್ರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು, ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತೇಳಿ ಹೊಸ ತಂತ್ರಜ್ಞಾನವನ್ನ ಅಳವಡಿಸಿ ಇವತ್ತು ಪೋಡಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇಡೀ ದೇಶಕ್ಕೆ ಒಂದು ಮಾದರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಭೂ ದಾಖಲೆಗಳ ವಿಚಾರದಲ್ಲಿ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನ ನಮ್ಮ ಇಲಾಖೆಯವರು ರೂಪಿಸಿದ್ದಾರೆ. ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಒಂದು ಉತ್ತಮವಾದಂತಹ ಕೆಲಸ ನಡೀತಾ ಇದೆ. ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಇವತ್ತು ನಾನು ಮೊದಲನೆಗೆ ಪ್ರಾಯೋಗಿಕವಾಗಿ ನನ್ನ ಕ್ಷೇತ್ರದಲ್ಲಿ, ಅದು ನನ್ನ ಹುಟ್ಟ ಊರಿನ ಹೂಯಂಬಳ್ಳಿ ಹೋಬಳಿಯಲ್ಲಿ ಪ್ರಾರಂಭವನ್ನು ಮಾಡಿ ಯಶಸ್ಸನ್ನ ಕಂಡಿದ್ದೇವೆ. ಇಡೀ ರಾಜ್ಯಕ್ಕೆ ಅನುಷ್ಠಾನಕ್ಕೆ ತರಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನ ನಮ್ಮ ಸರ್ಕಾರ ರೂಪಿಸಿದೆ. ಎಲ್ಲರೂ ಕೂಡ ಭಾಗಿಯಾಗಿ ಉಪಯೋಗಿಸ್ಕೊಳ್ಳಿ. ಲಂಚ ಮುಕ್ತ ರಾಜ್ಯವನ್ನ ಮಾಡಲಿಕ್ಕೆ ಇದು ಒಂದು ದೊಡ್ಡ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ನಾವು ನೀವೆಲ್ಲ ಜೊತೆ ಸೇರಿ ಈ ರೈತರ ಬದುಕನ್ನ ಹಸಿರು ಮಾಡೋಣ. ತಮ್ಮ ಸಹಕಾರ ಇರಲಿ. ಎಲ್ಲರಿಗೂ ನಮಸ್ಕಾರ.
ಸಲ್ಲಿಸುತ್ತಿರುವ ಭಿನ್ನೋತ್ತಳೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ಆಶಯದೊಂದಿಗೆ ಶ್ರೀ ಸಿದ್ದರಾಮಯ್ಯರವರಿಗೆ ತಮ್ಮಲ್ಲಿ ನಮ್ಮ ಅರಿಕೆ ಏನೆಂದರೆ, ರಾಜ್ಯದ ದೊರೆಗಳಾದ ತಮ್ಮ ಅಂಗೀಕಾರ ಕೋರಿ ಈ ಭಿನ್ನೋತ್ತಳೆಯನ್ನು ತಮಗೆ ಅರ್ಪಿಸುತ್ತಿದ್ದೇವೆ.
ಈಡೇರಿಸಲಿದ್ದಾರೆ ಎನ್ನುವಂಥ ಅಪಾರ ಭರವಸೆಯೊಂದಿಗೆ ಭೂಮಾಪನ ಇಲಾಖೆ ಕಾರ್ಯನಿರ್ವಾಹಕ ಸಂಘದ ಸದಸ್ಯರು ಮನವಿಯನ್ನು ಸನ್ಮಾನ.
ಬೆಂಗಳೂರಿನಲ್ಲಿ ರಾಷ್ಟ್ರೀಯ ಭೂಮಾಪನ ದಿನವನ್ನ ಆಚರಣೆ ಮಾಡ್ತಾ ಇದ್ದಾರೆ. ದಿನಾಚರಣೆಯ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದಾರೆ. ಕೃಷ್ಣ ಬೈರೇಗೌಡ ಅವರು ಕಂದಾಯ ಸಚಿವರು ಬಹಳ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಇಲಾಖೆಯನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಅರ್ಥ ಮಾಡ್ಕೋಬೇಕು. ಕೈ ಬೆರಳಲ್ಲೇ ಎಲ್ಲ ಇಲಾಖೆಯ ಅಂಕಿಅಂಶಗಳು ಇರಬೇಕು. ಆಗ ಮಾತ್ರ ನಾವು ಸಮರ್ಥವಾಗಿ ಇಲಾಖೆಯನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಜನರ ಸಮಸ್ಯೆಗಳಿಗೆ ಹೆಚ್ಚು ಸಂಪರ್ಕ ಇರ್ತಕ್ಕಂಥ ಇಲಾಖೆ ಸರ್ವೆ ಮತ್ತು ಸೆಟಲ್ಮೆಂಟ್ ಇಲಾಖೆ, ಕಂದಾಯ ಇಲಾಖೆ ಬಹಳ ಉತ್ತಮವಾಗ್ತದೆ. 750 ಜನ ಖಾಲಿ ಇದ್ದಾವೆ ಅಂತ ಹೇಳಿದ್ರು. ಹಾಗಾದ್ರೆ ಅಷ್ಟು ಭರ್ತಿ ಮಾಡಿಬಿಡಿ ಅಂತ ಹೇಳಿದ್ರು, ಕೊಟ್ಬಿಡ್ತೀವಿ. ಮತ್ತೆ ಇಷ್ಟು ಅತ್ಯಂತ ಪಾರದರ್ಶಕವಾಗಿ ನಡೆದಿರ್ತಕ್ಕಂಥದ್ದು.
मधुरं हसितं मधुरं हृदयं मधुरं गमनं मधुरं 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 नयनं मधुरं हसितं।